ಈ ಸ್ಟೋರಿ ನಾವು ಒಂದಿನದಲ್ಲಿ ಮುಗ್ಸೋಕ್ಕಾಗಿಲ್ಲ, 2 ಡೇ ಹೋಗಿದ್ದೀರಿ ನೋಡಿ.
ಹೋಗ್ತಾ ಇದ್ರ ಒಳಗೆ ದೇವ್ದ ಮನೆ ನೋಡ್ಸ್ತೀರಿ. ಓಡ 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 ಬರ್ ಬರ್. Hey hi guys, welcome back to my Dacchu vlogs. ನಿನ್ನೆ ಬಂದಿದ್ರಲ್ವಾ, ನಿನ್ನೆ ಬಂದಿದ್ ನೋಡ್ಬಿಟ್ಟು ನೋಡಿ ಯಾರೋ ಬೀಗಗೆ ಕುಂಕುಮ ಎಲ್ಲ ಹಾಕಿದ್ದಾರೆ. ನೋಡ್ಬೋದು ನೀವು ಯಾವ ತರ ಕುಂಕುಮ ಹಾಕಿದ್ದಾರೆ. ಇಲ್ಲಿ ನೋಡಿ ಕೆಳಗೆ ಎಲ್ಲ ಬಿದ್ದಿದೆ, ಕೆಳಗಡೆ ಎಲ್ಲ ಬಿದ್ದಿದೆ ನೋಡಿ. ಯಾರೋ ಬಂದ್ ಹೋಗಿದ್ದಾರೆ ನಿನ್ನೆ, ಯಾರೋ ಬಂದ್ ಹೋಗಿದ್ದಾರೆ ನಿನ್ನೆ. ನಾನು ನಿನ್ ಮೊನ್ನೆಯಿಂದ ಕೇಳ್ತಾ ಇದ್ರು ಅವರು. ನೋಡಿ ಇದೇ ಕುಂಕುಮನ ಬಟ್ಟಿಕೋನ ಅಂತಿದ್ದೀನಿ, ಕರೆಕ್ಟಾಗಿ ಇಕ್ಕಂತ ಇದೀನಿ ನೋಡಿ ಗಾಯ್ಸ್. ಕುಂಕುಮ ಸೂಪರ್ ಸೂಪರ್. ನಾವೆಲ್ಲ ಭಯನ ಬೀಳಲ್ಲ, ತುಂಬಾ ಅಂದ್ರೆ ತುಂಬಾ ಗಲೀಜಾಗೈತೆ. ಹಾಯ್ ಗಾಯ್ಸ್, ಅದೇ ಜಾಗಕ್ಕೆ ಹೋಗ್ತಾ ಇದೀರಿ, ಇವಾಗ ಒಳಗಡೆ ಹೋಗ್ತಾ ಇದೀರಿ. ನೋಡ್ಬೋದು ಈ ಮರ ಇದೆಯಲ್ಲ, ಈ ಮರದಲ್ಲಿ ನೇಣಾಕೊಂಡ್ ಒಬ್ರು ತೀರೋಗಿದ್ರು. ನಾನ್ ಚಿಕ್ಕ ವಯಸ್ಸಿದ್ದಾಗ ತೀರೋಗಿದ್ದಂತೆ. ಇಲ್ಲೂ ತುಂಬಾ ಇದೆ ದೆವ್ವ. ನಮ್ಮಪ್ಪ ಹೇಳಿದ್ರು. ಅಯ್ಯೋ ಏನಾಯ್ತು ಅಮ್ಮನ್ ಏನ್, ಅಯ್ಯೋ ಇದೇನ್ ಗಾಯ್ಸ್ ಇದು, ಎಲ್ಲೋದ್ರು ಮರ ನನ್ ಮೇಲೇನೆ ಬೀಳ್ತಾ ಇದೆ. ಈ ಮರ ಇದೆಯಲ್ಲ, ಇದು ಮರ ಚಿಕ್ಕ ವಯಸ್ಸಿದ್ದಾಗ ನಾನ್ ನೇಣಾಕೊಂಡಿದ್ರಂತೆ. ನಮ್ಮಪ್ಪ ಹೇಳಿದ್ದಾರೆ ತುಂಬಾ ಇದ್ರ ಬಗ್ಗೆ ಸ್ಟೋರಿ. ಇವಾಗ ಹೋಗ್ತಾ ಇದೀರಿ ಗೋಸ್ಟ್ ಹಂಟಿಂಗ್, ಆ ಮನೆಗ್ ಹೋಗ್ತಾ ಇದೀರಿ. ಬನ್ರಿ ನೋಡ್ರಿ ಪ್ಲೇಸಸ್ ಹೆಂಗಿದೆ ಅಂತ ನೋಡ್ಬೋದು ನೀವು. ನಾವ್ ಹೋಗ್ತಾ ಇದೀರಿ. ತುಂಬಾ ಸಪೋಟ ತೋಟ ಅಂತಾರೆ ಇದು, ನಮ್ಮೂರಲ್ಲಿ ಸಪೋಟ ತೋಟ ಅಂತಾರೆ ಇದನ್ನ. ನಾವ್ ಹೋಗ್ತಾ ಇದೀರಿ. ಏ ಬನ್ರಿ ಗುರು. ನಮ್ಮ ಹುಡುಗರೆಲ್ಲ ತುಂಬಾ ಭಯ ಬೀಳ್ತಾ ಇದಾರೆ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದು ನಮ್ಮೂರಲ್ಲಿ ಸಪೋಟ ತೋಟ ಅಂತಾರೆ ಇದನ್ನ. ಹೋಗ್ತಾ ಇದೀರಿ ಆ ಮನೆಗೆ. ಆ ಮೇನ್ ರೋಡ್ ಇಂದ ಹೋಗ್ಬೋದು, ಬಟ್ ಅಲ್ಲಿಂದ ಹೋಗೋದ್ ಬೇಡ ಅಂತ ಹೋಗ್ತಾ ಇದೀರಿ. ಬೆಳಗ್ಗೆ ಹೊತ್ತು ಬರಕ್ಕಾಗಲ್ಲ, ಅಷ್ಟು ಭಯ ಇದೆ ಇದು. ನೋಡ್ಬೋದು ಮೊನ್ನೆ ಎಲ್ಲ ಸುಟ್ಟೋಗಿದೆ ಇದು. ನೋಡ್ತಾ ಇದೀರಲ್ಲ ನೀವು, ಇವೆಲ್ಲ ತುಂಬಾ ಸುಟ್ಟೋಗಿದೆ. ಈಗ ಕಾಣಿಸ್ತದೆ ಇವೆಲ್ಲ ನೋಡಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಸುಟ್ಟೋಗ್ಬಿಟ್ಟಿದೆ. ಹೋಗ್ತಾ ಇದೀನಿ ನೋಡಿ, ಬರ ಫುಲ್ ಕತ್ಲೆ ಇದೆ, ಒಂಚೂರು ಕೂಡ ಬೆಳಕಿಲ್ಲ, ಒಂಚೂರು ಕೂಡ ಬೆಳಕಿಲ್ಲ. ಹೋಗ್ತಾ ಇದೀರಿ ಗಾಯ್ಸ್. ನೋಡ್ಬೋದು ಈ ಮನೆ, ಈ ರೋಡ್ ಹೆಂಗಿದೆ ನೋಡಿ. ಕಾಲ್ದಾರಿಯಲ್ಲಿ ಹೋಗ್ತಾ ಇದೀರಿ ನಾವು, ಕಾಲ್ದಾರಿಯಲ್ಲಿ ಹೋಗ್ತಾ ಇದೀರಿ. ಸ್ವಲ್ಪ ಮುಂದೆ ಬರ, ಇಲ್ಲ ಅಂದ್ರೆ ಮುಂದೆ ಬರ, ನಿಮ್ ಬಾರ ನೀನು.
ನಾನು ನಿನ್ ಹಿಂದೆ ಬರ್ತೀನಿ.
ನಮ್ಮ ಹುಡುಗರಂತೂ ಬರಕ್ಕೆ ಭಯ ಪಡ್ತಾವ್ರೆ.
ಅವ್ರ ಅಪ್ಪ ಅದ್ರಲ್ಲಿ ದರ್ಶನ್ ಅವ್ರಪ್ಪ ತುಂಬಾ ಆಟ ಆಡ್ಸಿದ್ದಾರೆ. ಈಗ ಅವ್ರ ಮಗ ಗೋಸ್ಟ್ ಹಂಟರ್ ನಮ್ಮ ಮಚ್ಚ ದರ್ಶನ್ ಬರ್ತಾ ಇದ್ದಾನೆ.
ಏನಿದು? ಇರು ಇರು ಇರು, ಏನೋ ಸೌಂಡ್ ಬರ್ತಾ ಇದೆ. ಇರು ಇರು ಒಂದ್ ನಿಮಿಷ. ಇರು ಇರು, ಏನೋ ಸೌಂಡ್ ಬರ್ತಾ ಇದೆ.
ಅಲ್ಲೇನೋ ಭಯ ಆಗ್ತಿದೆ ನಮ್ಗೆ, ಹೋಗ್ಬಿಡೋಣ ಅನ್ಸ್ತಾ ಇದೆ ಯಾಕೋ. ಓಡ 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 ಬರ್ ಬರ್. ತುಂಬಾ ತುಂಬಾ ಅಂದ್ರೆ ತುಂಬಾ ಡೇಂಜರಸ್ ಪ್ಲೇಸಸ್.
ಮುಂಚೆ ಬರ್ಬೇಕಾದ್ರೆ ಯಾರು ಓಡಾಡ್ತಾ ಇಲ್ಲ, ಜನ ಯಾರು ಅಷ್ಟು ಮಿಂಗಲ್ ಇರ್ಲಿಲ್ಲ ಇಲ್ಲಿ. ಬೇರೆ ಬೇರೆ ತರ ಸೌಂಡ್ ಎಲ್ಲ ಬರೋದ್ರಿಂದ.
ನೀವು ನಂಬಲ್ಲ ತಾನೆ? ಸ್ವಲ್ಪ ಜನ ಹೇಳಿದ್ರು ಸುಳ್ಳು ಸುಳ್ಳು ನೀವು ಮಾಡ್ತಾರ ಸುಳ್ಳು ಅಂತ. ಅಲ್ಲಿ ಏನೋ ಇದ್ದಂಗೆ ಐತೆ, ಭಯ ಆಗ್ತಾ ಇದೆ. ನಾವು ಬಂದ್ಬಿಟ್ರಿ, ಎಲ್ಲ ಬಂದ್ಬಿಟ್ರಿ, ತುಂಬಾ ಭಯ ಆಗ್ತಾ ಇದೆ. ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನಂತೂ ಮಾಡಲ್ಲ. ಅದು ಮಾಡಬೇಕು ಅಂತಿದ್ದೆ, ಆದರೆ ನಾನಂತೂ ಮಾಡೋದೇ ಇಲ್ಲ. ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಸಾರಿ, ಬಾಯ್. ಹಾಯ್ ಗಾಯ್ಸ್, ಒಳಗಡೆ ಹೋಗ್ತಾ ಇದೀರಿ. ನಿನ್ನೆ ತಾನೇ ಹೋಗ್ಬಿಟ್ಟು ಬಂದ್ರಿ, ಮತ್ತೆ ಇವಾಗ ಹೋಗ್ತಾ ಇದೀರಿ ನೋಡಿ. ಒಳಗಡೆ ಹೋಗ್ತಾ ಇದೀರಿ ನಾವು. ನಿನ್ನೆ ಬೇರೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಹೋಗ್ತಾ ಇದೀರಿ ಒಳಗೆ, ನೋಡೋಣ ಬನ್ನಿ. ತುಂಬಾ ಅಂದ್ರೆ ತುಂಬಾ ಏನು ಇದು ಫೋನ್ ಎಲ್ಲಿಂದ ಬಿತ್ತು? ಯಾರಾದ್ರೂ ಇದ್ದೀರಾ? ನೋಡಿ, ನೋಡ್ತಾ ಇದ್ದೀರಾ, ಹಂಗೆ ಮುಂದೆ ಬನ್ನಿ, ಹೋಗ್ತಾ ಇದೀರಿ. ಅದು ಹಾಲು, ಇನ್ನೊಂದು ಇದು ರೂಮು. ನೋಡಿ, ಬೆಡ್ಶೀಟು ಕಂಬಳಿ ಎಲ್ಲ ಇದೆ. ಯಾರಿದಾರೋ ಯಾರು ವಾಸ ಮಾಡ್ತಾ ಇದ್ರು ಅಂತ ಗೊತ್ತಿಲ್ಲ. ನೋಡಿ, ಬೆಡ್ಶೀಟ್ ಎಲ್ಲ ಹಾಳಾಗಿದೆ. ರೂಮು ಡೋರ್ ಕೂಡ ಅಲ್ಲಿ ನೋಡಿ, ತುಂಬಾ ಗೂಡೆಲ್ಲ ಕಟ್ಕೊಂಡಿದೆ. ಫ್ಯಾನ್ ಕೂಡ ಇಲ್ಲ, ಆ ತರ ಹೋಗಿದೆ. ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬಾ ಜನ ಇದ್ರು, ಒಂದ್ ಫ್ಯಾಮಿಲಿ ಇದ್ರು. ಅದು ನಿಮ್ಗೆ ಹೇಳ್ತೀನಿ ನಾನು ಯಾವ ತರ ಸ್ಟೋರಿ ಅಂತ. ಮತ್ತೆ ಹಿಂಗ್ ಬರ್ಬೋದು ನೀವು. ಇಲ್ಲೊಂದು ಬಾತ್ರೂಮ್ ಇದೆ. ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಾ ಇದೆ ಗಾಯ್ಸ್. ತುಂಬಾ ಎಕೋ ಹೊಡಿತಾ ಇದೆ, ತುಂಬಾ ಎಕೋ, ಎಕೋ ಅಂದ್ರೆ ಎಕೋ. ಹೋಗ್ತಾ ಇದ್ದೀರಿ, ಏನು ಹೇಳೋಣ ಅಂತ ನೋಡ್ತಾ ಇದ್ದೀನಿ. ಏನೋ ಸೌಂಡ್ ಬಂತು. ಏನ್ ಮಾಡೋದು, ಇದು ಸ್ಟೋರಿ ನಾನು ಕುತ್ಕೊಂಡ್ ಹೇಳ್ತೀನಿ, ಇಲ್ಲೇ ಇದೆ, ಇಲ್ಲೇ ಕುತ್ಕೊಂಡ್ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಹಾಯ್ ಗಾಯ್ಸ್, ಇದು ಏನ್ ಸ್ಟೋರಿ ಅಂದ್ರೆ ನೋಡ್ಬೋದು, ಈ ಮನೆ ಮುಂದೆನೆ ಕುತ್ಕೊಂಡಿದೀನಿ. ಏನ್ ವಿಷಯ ಅಂದ್ರೆ, ಚೆನ್ನೈಯಲ್ಲಿ ಇದ್ದಿತ್ತಂತೆ ಅವ್ರು ಫಸ್ಟು, ತಮಿಳ್ನಾಡಲ್ಲಿ. ಹುಡ್ಗ ಹುಡ್ಗಿ ಅವ್ರು ಲವ್ ಮಾಡ್ತಾ ಇದ್ರು. ಮತ್ತೆ ಹುಡ್ಗ ಹುಡ್ಗಿ ಲವ್ ಮಾಡ್ತಾ ಇದ್ರು. ಆ ಹುಡ್ಗಿ ಅವ್ರ ಅಕ್ಕ ತೀರೋಗಿದ್ರಂತೆ. ಆ ಹುಡ್ಗಿಗೆ ತುಂಬಾ ತೀರೋಗಿದ್ರಲ್ಲ, ಹುಡ್ಗಿ ದೆವ್ವ ಆಗಿದ್ದಾಳಲ್ಲ, ಆ ಹುಡ್ಗಿ ಏನಾಗಿದ್ಲು ಅಂದ್ರೆ ಅವಳಿಗೆ ಇಷ್ಟ ಇದ್ದಿಲ್ಲ, ಇವ್ರು ಲವ್ ಮಾಡ್ತಾ ಇದ್ರೆ ಇಷ್ಟ ಇದ್ದಿಲ್ಲ. ಸೊ ಅದಕ್ಕೋಸ್ಕರ ಅವ್ರ ಹುಡ್ಗಿ ಏನ್ ಮಾಡಿರೋದು, ಈ ಮನೆಗ್ ಬಂದಿರೋದು. ಟಾರ್ಚರ್ ತುಂಬಾ, ಅವ್ನ್ ಮಲ್ಕೊಂಡಿದ್ದಾಗ ತುಂಬಾ ಅಂದ್ರೆ ತುಂಬಾ ಸೌಂಡ್ ಮಾಡೋದು, ಕಂಬಳಿ ಮಲ್ಕೊಂಡಿದ್ದ ಕಂಬಳಿ ಎಳೆಯೋದು, ಮತ್ತೆ ತುಂಬಾ ಬೇರೆ ಬೇರೆ ತರ ಟಾರ್ಚರು, ಪರ್ಸನಲ್ ಆಗಿ ಎಲ್ಲ ಟಾರ್ಚರ್ ಕೊಡೋದು. ಮತ್ತೆ ಅವರಪ್ಪ ಮತ್ತೆ ಅವರಪ್ಪ ಇದಾರಲ್ಲ ಹುಡ್ಗ ಅವರಪ್ಪ ಅವ್ರ ಮಗ ತುಂಬಾ ಡೈಲಿ ಜಗಳ ಅಂತೆ. 15 ವರ್ಷ ಸ್ಟೋರಿ ಇದು. ಎಷ್ಟು ಹೇಳಿ, 15 ವರ್ಷ ಸ್ಟೋರಿ. ಏನಂದ್ರೆ ಇವಾಗ ಟೈಮ್ ಬಂದು 12:20 ಎಷ್ಟು,
12:24.
12:24 ಆಗಿದೆ ನೋಡಿ, ನೋಡ್ಬೋದು ನೀವು ಕರೆಕ್ಟಾಗಿ 12:24 ಆಗಿದೆ. ಸೊ ಏನ್ ಸ್ಟೋರಿ ಅಂದ್ರೆ ಇದೆ, ಆ ಹುಡ್ಗಿ ಏನ್ ಮಾಡ್ತಾ ಇದ್ಲು ಅಂದ್ರೆ ಡೈಲಿ ಡೈಲಿ ಟಾರ್ಚರ್ ಅಂತೆ ಅವ್ರ ಮನೆಗೆ. ಡೈಲಿ ಮನೆ ತೆಗೆದ್ರೆ ಭಯ. ಆ ಹಾಸಿಗೆ ಇತ್ತಲ್ಲ, ಆ ಹಾಸಿಗೆ ಇದುವರೆಗೂ ಎಲ್ಲ ಖಾಲಿ ಮಾಡಿದಾರೆ. ಹಾಸಿಗೆ ಏನಕ್ಕೆ ಒಂದ್ ಬಿಟ್ಟೋಗಿದಾರೆ ಅಂದ್ರೆ, ಆ ಹುಡ್ಗಿ ಕನ್ಸಲ್ಲಿ ಹೋಗಿ ಹೇಳಿದ್ಲಂತೆ, ನಾನು ಇಲ್ಲೇ ಇರ್ತೀನಿ, ಈ ಮನೆಯಲ್ಲೇ ಇರ್ತೀನಿ, ನನ್ಗೊಂದ್ ಹಾಸಿಗೆ ಬೇಕು, ಕಂಬಳಿ ಬೇಕು. ಆ ಸಜ್ಜೆ ಮೇಲೇನೆ ಅಂತೆ ತುಂಬಾ. ಆ ಸಜ್ಜೆ ಮೇಲೆ ಅವ್ನ್ ನಿಂತ್ಕೊಂಡು ಮಲ್ಕೊಂಡಿದ್ದಾಗ ಹಿಂಗ್ ಕಣ್ ಬಿಟ್ಟಿತ್ತೆ, ಆ ಹುಡ್ಗಿ ಕಣ್ ಮುಂದೆನೆ ಕಾಣಿಸಿದಾಳಂತೆ. ನನ್ಗೇನಂದ್ರೆ ನಿನ್ನೆ ಬಂದಾಗಿಂದಾನು ನೋಡ್ತಾ ಇದ್ದೀನಿ, ಬೆಳಗ್ಗೆ ನಾನ್ ನೋಡಿದ್ದೆ, ಬೆಳಗ್ಗೆ ಬಂದಿದ್ದೆ, ಬೆಳಗ್ಗೆ ಇದ್ದಿಲ್ಲ. ಇದು ಕುಂಕುಮ ಎಲ್ಲ ಬಿದ್ದಿದೆ, ಅದೇನಾಗಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕುಂಕುಮ ಎಲ್ಲ ಬಿದ್ದೋಗ್ಬಿಟ್ಟಿದೆ. ನೋಡ್ಬೋದು ನೀವು ನೋಡಿ, ಕುಂಕುಮ ಎಲ್ಲ ಇಟ್ಕೊಂಡಿದೀನಿ ನಾನು ಆಲ್ರೆಡಿ, ಕುಂಕುಮ ಎಲ್ಲ ಇಟ್ಕೊಂಡಿದೀನಿ ಹೆಂಗಾಗಿದೆ ಅಂತ. ಮತ್ತೆ ಆ ಹುಡ್ಗಿ ಸ್ಟೋರಿ ಏನಪ್ಪಾ ಅಂದ್ರೆ ಇದೆ, ಆ ಹುಡ್ಗಿ ತುಂಬಾ ಈ ಸೈಡು ಮನೆಯಲ್ಲಿ ಇದ್ ನೋಡ್ಬೋದು. ಆ ಮನೆ ತೋರಿಸಿ ಬ್ರದರ್, ಅಲ್ಲೊಂದ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಪಿಂಕ್ ಬಿಲ್ಡಿಂಗು ಕಾಣಿಸ್ತಾ? ಆ ಬಿಲ್ಡಿಂಗ್ ಇದೆಯಲ್ಲ, ಆ ಬಿಲ್ಡಿಂಗ್ ಅಲ್ಲಿ ಒಂದು ಹಿಂದಿಯವನು ಪೈಂಟ್ ಹೊಡಿತಾ ಇದ್ದ. ಅವ್ನ್ ಡೈಲಿ ಇಲ್ಲೇ ಇದೇ ಶೆಡ್ ಅಲ್ಲಿ, ಇಲ್ಲೊಂದ್ ಶೆಡ್ ಇದೆ, ಆ ಶೆಡ್ ತೋರಿಸಿ ಬ್ರದರ್. ಈ ಶೆಡ್ ಕೆಳಗೆ ಡೈಲಿ ಬಂದು ಎಣ್ಣೆ ಹೊಡ್ಕೊಂಡು ಸಿಗರೇಟ್ ಹೊಡ್ಕೊಂಡು ಇಲ್ಲೇ ಕುತ್ಕೊಂತ ಇದ್ದಂತೆ. ಅವನು ಏನೋ ಇದೆ ಅಂದ್ಬಿಟ್ಟು ಇಲ್ಲೇ ರೂಮ್ ಕೀ ಎಲ್ಲ ಹೊಡೆಯಕ್ ಹೋಗಿ ಎಲ್ಲ ನೋಡಿದಾನೆ. ನಾವು ಟ್ರೈ ಮಾಡಿದ್ರಿ, ನಮ್ಗೆ ಯಾಕಂದ್ರೆ ನಮ್ಗೆ ಯಾಕೆ ಬೇಡ, ನೋಡೋಣ ಇನ್ ಮುಂದಿನ ವಿಡಿಯೋದಲ್ಲಿ ಆ ತರ ಏನಾದ್ರು ಚಾನ್ಸ್ ಸಿಕ್ಕರೆ ಮಾಡ್ತೀನಿ. ನಮ್ಮ ಮನೇಲೂ ಸಮೇತ ಬೇಡ ಅಂದ್ರು, ಆದ್ರೂ ಸ್ವಲ್ಪ ಜನ ಕೇಳಿದ್ರು, ತುಂಬಾ ಅಂದ್ರೆ ತುಂಬಾ ಜನ ಕೇಳಿದ್ರು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ವಿಡಿಯೋ. ಮತ್ತೆ ಆ ಹಿಂದಿ ಒನ್ ಇದ್ನಲ್ಲ, ಆ ಹಿಂದಿ ಒನ್ ಏನಾದ ಅಂದ್ರೆ ಆ ಲಿಫ್ಟ್ ಇಂದ ಬಿದ್ದೋಗಿ ಸತ್ತೋದ. ಹೆಂಗಿ ಸತ್ತಿದ್ದ ಅಂದ್ರೆ ಸೇಮ್ ಆ ಹುಡ್ಗಿ ಹೆಂಗ್ ಸತ್ತಿದ್ಲು ಸೇಮ್ ಹಂಗೆ ಸತ್ತೋದ. ಆ ಹುಡ್ಗಿನೂ ಯಾವ್ದೋ ಅಪಾರ್ಟ್ಮೆಂಟ್ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲಂತೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಲಿಫ್ಟ್ ಇಂದ ಕೆಳಗೆ ಬಿದ್ದಿ ತಲೆ ಓಪನ್ ಆಗಿ ಆ ಹುಡ್ಗಿ ಬದುಕಿದ್ಲಂತೆ. ಬದುಕಿದ್ಲು. ಮತ್ತೆ ಹಾಸ್ಪಿಟ್ಲ್ಗೆ ಇನ್ನೇನ್ ರೀಚ್ ಆದ್ರಂತೆ, ಅವಾಗ ಪ್ರಾಣ ಬಿಟ್ಟಿದಂತೆ. ಈ ಹುಡ್ಗ ಹುಡ್ಗಿ ಲವ್ ಮಾಡೋದು ಆ ಹುಡ್ಗಿಗೆ ಒಂದು ಚೂರು ಇಷ್ಟನೇ ಇದ್ದಿಲ್ಲಂತೆ. ಆ ಹುಡ್ಗಿ ಆಲ್ರೆಡಿ ಇಲ್ಲಿ ಬಂದು ಹೋಗಿದ್ಲು, ಬದುಕಿದ್ದಾಗೂ ಬಂದಿದ್ಲಂತೆ. ಬೇಡ ಬೇಡ ಅಂತ ಹುಡ್ಗಿ ಅಲ್ಲಿ ಮನೆ ಬಿಟ್ಟು ಬಂದು, ಇವ್ರು ಮದ್ವೆನೂ ಸಮೇತ ಆಗಿದ್ದಿಲ್ಲ ಹುಡ್ಗ ಹುಡ್ಗಿ. ಇವಾಗ್ಲೂ ಅಷ್ಟೇ, ಅವ್ರು ಬೇರೆನೆ ಅವ್ರೆ. ಆ ಹುಡ್ಗಿಗೆ ಇನ್ನ ಮದ್ವೆ ಆಗಿಲ್ಲ, ಆ ಹುಡ್ಗಾಗೂ ಇನ್ನ ಮದ್ವೆ ಆಗಿಲ್ಲ. ಇನ್ನೊಂದು ಈ ಪ್ರಾಪರ್ಟಿ ಅದಂದ್ರೆ ಮೊನ್ನೆ ರೀಸೆಂಟು ಎಷ್ಟು ಒಂದು 7 ವರ್ಷ ಆಯ್ತು. ಇದು ನಮ್ಮ ಹಿರಿಯರು ಹೇಳಿತ್ತು, ಅವ್ರ ಹೆಸರು ಬೇಡ ಪಾಪ, ಹೆಸರು ಯೂಸ್ ಮಾಡ್ಬೇಡ ಅಂದ್ರು. ಅವ್ರೇನ್ ಹೇಳಿದ್ರಂದ್ರೆ, ಒಬ್ನು ಬ್ರೋಕರು, ಅವ್ರ ಹೆಸರು ಬೇಡ, ಅವ್ರೇನ್ ಮಾಡಿದ್ರಂದ್ರೆ ಈ ಜಾಗನ ತಗೊಬಂದು ಎಲ್ಲ ಸೇಲ್ಗೆಲ್ಲ ಇಟ್ಟಿದ್ರಂತೆ, ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯ್ತಂತೆ. ಇನ್ನೇನ್ ಅವ್ರು ಇನ್ ಹತ್ರಕ್ ಬಂದು ಬ್ರೋಕರೇ ಬಂದು ಕೀ ತೆಗಿಬೇಕಾಗಿತ್ತು, ಆ ತರ ಸಿಚುವೇಶನ್ ಬಂತಂತೆ. ಅವರು ಆಂಧ್ರಲ್ಲಿ ಹೋಗಿದ್ರಂತೆ. ಆಂಧ್ರಾಗ್ ಹೋಗಿದ್ದಾಗ ಬ್ರೋಕರ್ ಏನಿದ್ದಾನೆ ಅವ್ನ್ ಬಂದಾಗ ಇಲ್ಲಿ ಕೀ ಓಪನ್ ಮಾಡಿ ಒಂದು ಇದೇ ಜಾಗದಲ್ಲಿ ನಾನು ಏನ್ ಕುತ್ಕೊಂಡಿದ್ದೀನಲ್ಲ ಇದೇ ಜಾಗದಲ್ಲಿ ಮುಕ್ಕಲ್ಲಿ ಮೂಗಲ್ಲಿ ಬಾಯಲ್ಲಿ ಬ್ಲಡ್ ಬಂದು ಇಲ್ಲೇ ಬಿದ್ದೋದ್ನಂತೆ. ಅವ್ನ್ ಇನ್ನ ಬದುಕಿದ್ದಾನೆ, ಅವ್ನ್ಗೆ ಸ್ಟ್ರೋಕ್ ಆಗಿದೆ, ಇನ್ನು ಪಾಪ ಎದ್ದೊಳ್ತಾ ಇಲ್ಲ ಅವರು. ಮತ್ತೆ ಇದೇ ಸ್ಟೋರಿ ಗಾಯ್ಸ್ ಎಲ್ಲ ಕೇಳ್ತಾ ಇದ್ರಿ, ನನ್ಗಂದ್ರೆ ತುಂಬಾ ಭಯ ಆಗ್ತಾ ಇದೆ, ಮಾಡ್ಬಾರ್ದು ಅಂತ ಇದ್ದೆ, ಆದ್ರೂ ಮಾಡಿದ್ದೀನಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಇದೀನಿ. ಬಾಯ್.
Oh my gosh!